ವೇದಿಕೆಯನ್ನು ಕುರಿತು ನಮ್ಮ ನಿಮ್ಮೆಲ್ಲರೇನ ನಮ್ಮ ನಿಮ್ಮೆಲ್ಲರ ನಾಯಕರು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಪರಾಜಿತ ಅಭ್ಯರ್ಥಿಗಳು ಆದಂತಹ ಶ್ರೀ ಗೌತಮ್ ಅಣ್ಣನವರು ಮಾತಾಡಬೇಕು ಅಂತ ಹೇಳ್ಬಿಟ್ಟು ಈ ವೇದಿಕೆ ಮುಖಾಂತರ ಮನವಿ ಮಾಡ್ಕೊಳ್ತಾ ಇದ್ದೀವಿ ಈ ಬೃಹತ್ ಉದ್ಯಮ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಕೋಲಾರದ ಶಾಸಕರಾಗಿರುವಂಥ ಕುತ್ತೂರು ಮಂಜಣ್ಣವರೇ ರೆಡ್ಡಿ ಅವರೇ ಕೇಂದ್ರ ಬಿಂದು ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಆದಿ ಅವರೇ ಶಿವಣ್ಣ ಅವರೇ ಗೌಡ್ರೆ ಹಲವಾರು ನಾಯಕರು ವೇದಿಕೆ ಮೇಲೆ ಕೂತಿದ್ದೀರಾ ಮುಖ್ಯವಾಗಿ ಈ ಉದ್ಯೋಗ ಮೇಳಕ್ಕೆ ಬಂದಿರುವಂತಹ ಉದ್ಯೋಗ ಆಕಾಂಕ್ಷಿಗಳೇ ಮತ್ತು ಪೋಷಕರೇ ಮತ್ತು ಕಾಂಗ್ರೆಸ್ನ ಎಲ್ಲ ನಾಯಕರುಗಳೇ ಬಹಳ ಹಿಂದಿನಿಂದ ಕಾಂಗ್ರೆಸ್ ಜನಪರ ಯೋಜನೆಗಳನ್ನು ನೀಡುತ್ತಾ ಬಂದಿರ್ತದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಾಗ ಬ್ರಿಟಿಷರು ನಮಗೆ ಬಿಟ್ಟು ಹೋದ ಭಾರತ ಬಹಳ ಬಡ ರಾಷ್ಟ್ರ ಉದ್ಯೋಗ ಇಲ್ಲ ಹಣ ಇಲ್ಲ ಊಟ ಇಲ್ಲ ಬಹಳಷ್ಟು ಕಡುಗುಡ ಥರ ಇರುವಂಥ ದೇಶ ನಮ್ಮದು ಅಂಥ ದೇಶವನ್ನು ಕೈಗೆತ್ತಿಕೊಂಡ ನಮ್ಮ ಮಾಜಿ ಪ್ರಹ್ ಪ್ರಧಾನಿ ನೆಹರೂರವರು ಮೊದಲು ಉದ್ಯೋಗ ಅವಕಾಶಗಳು ಅವ್ರ ಕಾಲದಲ್ಲಿ ಬಹಳಷ್ಟು ಫ್ಯಾಕ್ಟ್ರೀಸ್ ಬಂದವು ಸರ್ಕಾರಿ ಸಂಸ್ಥೆಗಳು ಬಂದವು ಬೆಂಗಳೂರಲ್ಲೇ ಒಂಬತ್ತು ಸಂಸ್ಥೆಗಳು ನಮ್ಮ ಕನ್ನಡಿಗರಿಗೆ ಕಲ್ಪಿಸ್ಕೊಟ್ರು ಅದನ್ನು ನವರತ್ನಗಳು ಅಂತ ಕರಿತಾಯಿದ್ರು ಕಾರ್ಖಾನೆಗಳನ್ನ ಐ ಟಿ ಐ ಇರ್ಬೋದು ಎಚ್ ಎಲ್ ಇರ್ಬೋದು ಎನ್ ಜಿ ಎಫ್ ಇರ್ಬೋದು ಬಿ ಎಚ್ ಎಲ್ಲು ಬೆಮ್ಮೆಲ್ಲು ಹೀಗೆ ಹಲವಾರು ಫ್ಯಾಕ್ಟ್ರಿಗಳನ್ನ ತೆಗೆದ್ರು ಲಕ್ಷಾಂತರ ಮಂದಿಗೆ ಉದ್ಯೋಗ ಅವಕಾಶ ಮಾಡಿಕೊಟ್ರು ನಂತರದ ದಿನಗಳಲ್ಲಿ ಇಂದಿರಾ ಗಾಂಧಿಯವರು ಬಂದರು ಮತ್ತು ರಾಹುಲ್ ಗಾಂಧಿಯವರು ಬಂದಾಗ ಒಂದು ಕ್ರಾಂತಿನೇ ಉಂಟು ಮಾಡಿದ್ರು ವೈಜ್ಞಾನಿಕ ಕ್ರಾಂತಿ ಅಂತ ಹೇಳಿ ನಿಮಗೆ ಕಂಪ್ಯೂಟರ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು ಮೊಬೈಲ್ಸ್ ಇಂಟ್ರೊಡ್ಯೂಸ್ ಮಾಡಿದ್ರು ನಂತರ ದಿನಗಳಲ್ಲಿ ಮನಮೋಹನ್ ಸಿಂಗ್ ಅವರು ಫೈನಾನ್ಸ್ ಮಿನಿಸ್ಟರ್ ಆಗಿದ್ದರು ಪಿ ವಿ ನರಸಿಂಹರಾವ್ ಅವರ ಕಾಲದಲ್ಲಿ ಅವರು ಅಂದಂತಹ ಸುಧಾರಣೆಗಳು ಗ್ಲೋಬಲೈಸೇಷನ್ನು ಇದೇ ರೀತಿ ಈ ಪಕ್ ಈ ಜನಗಳಿಗೆ ಏನಾದರೂ ಉದ್ಯೋಗ ಅವಕಾಶಗಳು ಕೊಟ್ಟಿದರೆ ಅದು ಬರೀ ಕಾಂಗ್ರೆಸ್ ಪಕ್ಷ ಮಾತ್ರ ಅಂತ ಹೇಳೋದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಇವತ್ತು ಏನು ಸಾಫ್ಟ್ವೇರ್ ಕ್ರಾಂತಿ ಆಗಿದೆ ಇದಕ್ಕೆ ಅಡಪಾಯ ಆಗಿದವರು ಆಗ ತೊಂಬತ್ತೊಂಬತ್ತರಲ್ಲಿ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಸರ್ಕಾರದ ಚೀಫ್ ಮಿನಿಸ್ಟರ್ ಆದರು ಇವತ್ತು ಆಗಲಿ ವಿದೇಶಗಳಲ್ಲಿ ಬಹಳಷ್ಟು ಕನ್ನಡಿಗರು ಹೋಗಿ ಸೆಟ್ಲ್ ಆಗಿದ್ದಾರೆ ಅಂದರೆ ಅದಕ್ಕೆ ಕಾರಣ ಎಸ್ ಎಂ ಕೃಷ್ಣ ಅವರು ಕಾಂಗ್ರೆಸ್ ಸರ್ಕಾರದ ಬದ್ಧತೆ ಹಂಗಿತ್ತು ಇವತ್ತು ಕೂಡ ನೀವು ಜೆ ಜೆಡಿ ಎಸ್ ಅವ್ರಾಗ್ಲಿ ಉದ್ಯೋಗ ಮೇಳಗಳು ನೋಡೋದು ಕಾಣೋದಿಲ್ಲ ನೀವು ಇದನ್ನ ಮಾಡ್ಬೇಕಾದ್ರೆ ಕಾಂಗ್ರೆಸ್ ಅವರೇ ಮಾಡ್ಬೇಕು ನಾನೂರಂದ ಐನೂರು ಅಭ್ಯರ್ಥಿಗಳು ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಇದ್ವಿ ಸೀರಿಯಲ್ ನಂಬರ್ ಕ್ರಮ ಸಂಖ್ಯೆ ನಾನೂರಿಂದ ಆರ್ನೂರು ನಾನೂರಿಂದ ಆರ್ನೂರು ಅಭ್ಯರ್ಥಿಗಳು ಒಳಗಡೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀವಿ ದಯವಿಟ್ಟು ಸೀರಿಯಲ್ ನಂಬರ್ ನಾನೂರೂರ್ ವರೆಗೆ ಮೇಲ್ಗಡೆ ಇಂಟ್ರ್ಯೂ ಸೆಂಟರ್ ಹೋಗ್ಬೇಕು ಗೇಟ್ ಅಲ್ಲಿ ನಿಂತಿರೋರು ಟೋಕನ್ ನೋಡಿ ಬಿಡಬೇಕಂತ ಕೋರ್ತಾ ಇದ್ದೀನಿ ಈಗ ಕೂಡ ಈ ಕೋಲಾರ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಉದ್ಯೋಗ ಮೇಳ ಮಾಡಬೇಕು ಅಂತ ಮನ್ಸ್ ಮಾಡಿದ್ದು ನಮ್ಮ ಆದಿನಾರಾಯಣ ಅವರು ಅವರು ಕುತ್ತೂರು ಮಂಜಣ್ಣವರು ಅವ್ರಿಗೆ ಅರಿವಿದೆ ಕೇಂದ್ರ ಸರ್ಕಾರ ಹತ್ತು ವರ್ಷದಿಂದ ಬಿ ಜೆ ಪಿ ಆಡಳಿತಕ್ಕೆ ಬಂದ ಮೇಲೆ ಅವ್ರದೇ ಡೇಟಾ ಹೇಳುತ್ತೆ ಐವತ್ತು ವರ್ಷಗಳಲ್ಲಿ ಇಷ್ಟು ಕಡಿಮೆ ಉದ್ಯೋಗಗಳು ಇರಲಿಲ್ಲ ಹಾಹಾಕಾರ ಇದೆ ಜನ ಓದ್ತಾ ಇದಾರೆ ಮಕ್ಕಳು ಓದ್ತಾ ಇದಾರೆ ಆದ್ರೆ ಉದ್ಯೋಗಗಳು ಸಿಗ್ತಾ ಇಲ್ಲ ಅಂತ ಅದೇ ಡೇಟಾ ಕೇಂದ್ರ ಸರ್ಕಾರ ಡೇಟಾನೇ ಹೇಳ್ತಾ ಇದೆ ಅದನ್ನ ನಿವಾರಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೆಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆಯೋ ಆದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದ್ದೀವಿ ನಾನು ಹದಿನಾರಣ್ಯವರಿಗೆ ಕೃತಜ್ಞ ಹೇಳ್ತೀನಿ ಇಂಥ ಹೆಚ್ಚು ಹೆಚ್ಚು ಜನಪರ ಕಾರ್ಯಕ್ರಮಗಳು ಮಾಡಬೇಕು ಹೆಚ್ಚು ಜನಕ್ಕೆ ಸಹಾಯ ಆಗಬೇಕು ನಿಮ್ಮಿಂದ ಒಂದಷ್ಟು ಜನ ಉದ್ಯೋಗ ಪಡ್ಕೊಂಡು ನಾಳೆ ದಿನ ನಿಮ್ ಹೆಸರು ಹೇಳ್ಕೊಂಡು ಅವರು ಮನೆಯಲ್ಲಿ ನೀವು ಫೋಟೋ ಇಟ್ಕೋಬೇಕು ಅಂತ ಕೆಲಸನೂ ಆಗಬೇಕಾಗಿದೆ ಇಲ್ಲಿ ಉದ್ಯೋಗಾಕ್ಷಿಗಳಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ ನಿಮ್ಗೆ ಯಾವ ಕೆಲಸ ಸಿಗುತ್ತೋ ದಯವಿಟ್ಟು ತಗೊಳ್ಳಿ ಇದು ಪ್ರಥಮ ಹೆಜ್ಜೆ ನಿಮ್ ಟ್ಯಾಲೆಂಟ್ ನೋಡಿ ಉದ್ಯೋಗ ಕೊಡ್ತಾರೆ ನೀವು ಸಂಬಳ ಕಡಿಮೆ ಆಯಿತು ಅಥವಾ ಸಾಕಾಗ್ತಾ ಇಲ್ಲ ಅಂತ ಮಾತ್ರ ಉದ್ಯೋಗ ನಿರಾಕರಣೆ ಮಾಡಬೇಡಿ ಯಾಕಂದ್ರೆ ಬಹಳಷ್ಟು ಕಷ್ಟ ಇದೆ ಬಹಳಷ್ಟು ಕಷ್ಟಪಟ್ಟು ಸುಮಾರು ಮೂವತ್ತಕ್ಕಿಂತ ಹೆಚ್ಚು ಕಂಪನಿಗಳಲ್ಲಿ ಸೇರ್ಸಿದೀವಿ ಎಂಬತ್ತು ಕಂಪನಿಗಳಲ್ಲಿ ಸೇರ್ಸಿದೀವಿ ಪ್ರತಿಯೊಬ್ಬರಿಗೂ ಉದ್ಯೋಗಕಾಶ ಇದೆ ತಾವು ಉದ್ಯೋಗ ತಗೊಂಡು ಆ ನಂತರದಲ್ಲಿ ನಿಮ್ಮ ಪ್ರತಿಭೆ ತೋರಿಸ್ಕೊಂಡು ಒಂದೊಂದೇ ಮೆಟ್ಲೆ ಹೇರ್ಕೊಂಡು ಹೋಗ್ಬೇಕು ಅದಕ್ಕೆ ಬಂದಿರೋ ಉದ್ಯೋಗ ತಿರಸ್ಕಾರ ಮಾಡಬೇಡಿ ಇದು ನಿಮ್ಗೆ ಸುವರ್ಣ ಅವಕಾಶ ನಿಮ್ಗೆ ಗೊತ್ತಿದೆ ಉದ್ಯೋಗಗಳಿಗೆ ಎಷ್ಟು ಬರ ಇದೆ ಅನ್ಬಿಟ್ಟು ಈ ದೇಶದಲ್ಲಿ ನಿಮ್ಗೆ ಇದೊಂದು ಸವರ್ಣ ಸುವರ್ಣ ಉಪ ಅವಕಾಶ ಇದನ್ನು ಉಪಯೋಗಿಸ್ಕೋಬೇಕಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿಕೊಂಡು ನನಗೆ ಅವಕಾಶ ಕೊಟ್ಟ ಎಲ್ಲ ನಮ್ಮ ನಾಯಕರುಗಳಿಗೆ ನಾನು ಹೊಂದಿಸ್ತಾ ನಾನು ಮಾತನ್ನು ಮುಗಿಸ್ತೀನಿ ಧನ್ಯವಾದಗಳು ಜೈ ಹಿಂದ್